ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಸರ ಸರ್ ಜೆ ಸಿ ಗಾಡಿ ಕಳಿಸ್ಕೊಟ್ಟಿದ್ರು ಬಡಲಿ ಗಾಡಿ ಹದಿನಾಲ್ಕು ಸರ ಯಾರ ಓಡರ್ ಎಷ್ಟ ಓನರ್ ಎಷ್ಟ ಓನರ್ ಯಾವ ಲೋನ್ ಮಾಡಿರಿ ಡಾಕ್ಯುಮೆಂಟ್ಸ್ ರಡಿ ಕಡೀದು ಹಾಗೆ ಎಲ್ಲ ರೆಡಿ ಐತಿ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ಯಾ ಕಡಿಮೆ ಅದು ಲೋನ್ ಇಲ್ಲ ರೀ ಸರ ಕ್ಲಿಯರ್ ಐತಿ ನೋಡಿ ಹೇಳೋದಿಲ್ಲ ಆಗಿಲ್ಲ ಸರ ಹೆಚ್ ಬಿ ಕಡೀದು ಎಪ್ಪತ್ತೈತಿ ಸರ ಇಪ್ಪತ್ತೈದು ಎಚ್ ಪಿ ಡಾ ಹಾಂ ಸರ ಇವತ್ತು ಅದು ತ್ರೀ ಡಿ ಯಾಕ್ಸ್ ಐತ್ರಿ ಸರ ತ್ರೀ ಡಿ ಸರ್ ಅಲ್ಲ ನೋಡು ಲೋನ್ ಟೈರ್ ಕಡೆ ಸಚಿವರಾಗಿದೆಯಾ ಟೈರ ಮುಂದಿನ ಟೈರ ಜೂರ ಅವ್ರಿ ಸರ ಮತ್ತೆ ಡಬ್ಬು ಟೈರ ಯಂತ್ರಣ ಬಟ್ಟ ಸರ್ ಲೊಕೇಶನ್ ಕಡೆ ಇರೋದು ಲೊಕೇಶನ್ ಸರ ಚಿಕ್ಕರಿ ಸರ ಜೌರಿಪುರಿ ತಾಲೂಕಾ ಜಿಲ್ಲಾ ಬಿಜಾಪುರ ಐದು ಕೆಜಿ ಸತ್ ರೆಡಿ ಇಲ್ಲ ಓ ಸರ ಐದು ಕೆಜಿ ಸೇರಿಲ್ಲ ಗಡಿಯಲ್ಲಿ ಏನೇನಿಲ್ಲ ಸರ್ ಗುಡ್ ಕಂಡೀಷನ್ ಗಾಡಿ ಐತಿ ಸರ್ ಅದೇನು ಬಂದು ನೋಡ್ಕೊಳ್ಳಿ ಸರ್ ಹೊಡೆದು ಮಾಡಿ ಗಟ್ಟಿ ಡೀಸೆಲ್ ಗಟ್ಟಿಗೆ ಡೀಸೆಲ್ ಡಲ್ ನಾಕುವರೆ ನಾಕು ಹೋಗ್ತಾರೆ ಸರ ಎಷ್ಟು ಗಟ್ಟಿ ಹೊಡಿದೆ ಗಡಿ ಗಾಡಿ ಒಂದ್ ಹದಿನೆಂಟು ಸಾವಿರ ಹದಿನೆಂಟು ಸಾವಿರ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು ಬೇಟ ಹದ್ನಾರುವರೆ ರೀ ಸರ್ ಸರ ಹದಿನಾರುವರೆ ಎರಡ್ ಸಾವಿರದ ಎಷ್ಟು ಓಡಲ್ಲ ಎರಡ್ ಸಾವಿರದ ಹದಿನಾಲ್ಕರ ಎರಡ್ ಸಾವಿರದ ಹದಿನಾಲ್ಕು